Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಟ್ಯೂಸ್ಡೇ ಮಾರ್ನಿಂಗ್, ಅಂದರೆ ನಿನ್ನೆ ಮಂಗಳವಾರ ದಿವಸ ಮಾರ್ನಿಂಗ್ ನಾನು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪುದೀನ ಪುಲಾವ್ ಮಾಡೋಣ ಅಂತ. ನಮ್ಮ ಮನೆಯವ್ರಿಗೆ ಲಂಚ್ ಬಾಕ್ಸು ರೆಡಿ ಮಾಡಬೇಕು, ಬ್ರೇಕ್ಫಾಸ್ಟು ರೆಡಿ ಮಾಡಬೇಕು. ಸೊ ಲಂಚ್ಗೆ ಮತ್ತು ಬ್ರೇಕ್ಫಾಸ್ಟ್ಗೆ ಎರಡಕ್ಕೂ ಪುದೀನ ಪುಲಾವ್ ಚೆನ್ನಾಗಿರುತ್ತೆ. ಸ್ವಲ್ಪ ತರಕಾರಿ, ಕ್ಯಾರೆಟು, ಬೀನ್ಸು, ಸ್ವಲ್ಪ ಬಟಾಣಿ ಎಲ್ಲ ಇತ್ತು. ಸೊ ಅದನ್ನೇ ರೆಡಿ ಮಾಡಿದ್ದೀನಿ. ನಿಮ್ಮ ಜೊತೆ ಆಲ್ರೆಡಿ ನಾನು ಒಂದು ಕೆಲವೊಂದು ಪ್ರೀವಿಯಸ್ ವ್ಲಾಗಲ್ಲೆಲ್ಲನೂ ಶೇರ್ ಮಾಡಿದ್ದೀನಿ. ಪುದೀನ ಪಲಾವು, ವೈಟ್ ಪುಲಾವು, ಅದೆಲ್ಲನೂ ರೈಸ್ ಐಟಮ್ಗಳು ಕೆಲವೊಂದು ಶೇರ್ ಮಾಡಿದ್ದೀನಿ. ಸೊ ಹೋಗಿ ನೀವು ಚೆಕ್ಔಟ್ ಮಾಡ್ಕೊಳ್ಬೋದು. ನನ್ನ ವ್ಲಾಗಲ್ಲಿ ರೆಸಿಪಿ ಅಂತ ಹಾಕ್ಬಿಟ್ಟು ನಾನು ಶೇರ್ ಮಾಡಿದ್ದೀನಿ. ಇವಾಗ ನೋಡಿ, ನಾನು ಪುದೀನ ಪಲಾವ್ ಇದು ತುಂಬ ಬೇಗನೆ ಆಗುತ್ತೆ, ಝಟ್ಪಟ್ ಅಂತ ಆಗುತ್ತೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದಿಷ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಮುಷ್ಟಿಯಷ್ಟು ಪುದೀನ, ಇದನ್ನು ನೀಟಾಗಿ ಬಿಡಿಸಿ ಎಲ್ಲ ವಾಶ್ ಮಾಡಿ ಇದೆಲ್ಲನೂ ನಾವು ಜಾರ್ಗೆ ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕು. ನೀರೇನು ಜಾಸ್ತಿ ಹಾಕಬೇಕಾಗಿಲ್ಲ. ಪೇಸ್ಟ್ ಮಾಡಿಬಿಟ್ಟು ಅದನ್ನು ಒಂದು ಸೈಡಲ್ಲಿ ಎತ್ತಿಟ್ಕೊಂಡು, ಮತ್ತು ವೆಜಿಟೇಬಲ್ಸ್ ಏನೇನು, ಈರುಳ್ಳಿ, ಬಟಾಣಿ, ಕ್ಯಾರೆಟು, ಬೀನ್ಸು, ಅರ್ಧ ನವಿಲು ಕೋಸು, ಸೊ ಈ ಥರ ಎಲ್ಲ. ನಿಮ್ಮ ಮನೇಲಿ ಜಾಸ್ತಿ ಜನ ಇದ್ದರೆ ವೆಜಿಟೇಬಲ್ಸ್ ಕೂಡ ಜಾಸ್ತಿ ತೊಗೊಳ್ಬೋದು. ನವಿಲು ಕೋಸು ಎಲ್ಲ, ಬಟಾಣಿ, ಡಬಲ್ ಬೀನ್ಸು ಅದೆಲ್ಲನೂ ತುಂಬ ರುಚಿಯಾಗಿರುತ್ತೆ ಪಲಾವ್ ಅಂತಲೇ ಹೇಳ್ಬೋದು. ಸೊ ಇದನ್ನೇ ಬ್ರೇಕ್ಫಾಸ್ಟ್ಗೆ ಮಾಡೋದು ಅಂತ. ಏನಂದರೆ ಒಂದಿನ ಅಕ್ಕಿ ರೊಟ್ಟಿ, ಒಂದಿನ ರಾಗಿ ರೊಟ್ಟಿ, ಒಂದು ದಿವಸ ದೋಸೆ, ಇಡ್ಲಿ ಮತ್ತು ಪುಲಾವ್, ರೈಸ್ ಐಟಮು. ಈ ಥರ ರೈಸ್ ಐಟಮಲ್ಲಂತಲೇ ಬೇಕಾದಷ್ಟು ಮಾಡ್ಕೊಳ್ಬೋದು. ಆ ಥರವರಿ ರೈಸ್ ಐಟಮ್ಗಳ್ನ ಮಾಡ್ಕೊಳ್ಬೋದು. ಅದ್ರ ಜೊತೆಗೆ ಚಪಾತಿನೂ ಮಾಡಿರ್ತೀನಿ. ಇವಾಗ ಮೊಳಕೆ ಕಾಳು ಕೆಲವೊಂದು ಕಟ್ಟಿಡ್ತಾ ಇದ್ದೀನಿ. ಸ್ಪ್ರೌಟ್ಸ್ ತಿನ್ನೋದ್ರಿಂದನೂ ಕೂಡ ಆರೋಗ್ಯಕ್ಕೆ ಒಳ್ಳೆ ಪ್ರೋಟೀನ್ ಸಿಗುತ್ತೆ ಅಂತ ಹೇಳ್ತೀನಿ. ಕಾಳುಗಳ್ನ ನೆನೆಸಿ ಕೂಡ ನಾವು ಊಟದಲ್ಲಿ ಬಳಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಹೆಸರು ಕಾಳು, ಅಲಸಂದೆ ಕಾಳು, ಮತ್ತು ಮ ಇದು ಮಡಿಕೆ ಕಾಳು, ಮೋಟ್ ಕಾಳು ಅಂತ ಹೇಳ್ತಾರಲ್ಲ ಅದೆಲ್ಲನೂ, ಹುರುಳಿಕಾಳು ಇದೆಲ್ಲನೂ ಸ್ವಲ್ಪ ನೆನೆಸಿ, ರಾತ್ರಿನೇ ನೆನೆಸಿ ಬೆಳಗ್ಗೆ ನಾವು ಸಾರು, ಕೂಟು, ಸಾಂಬಾರುಗಳಿಗೆ ಬಳಸೋದ್ರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದ್ರ ಜೊತೆಗೆ ಮೊಳಕೆ ಬರಿಸಿದ್ರು ಅಂತೂ ಇನ್ನೂ ಡಬಲ್ ನಮಗೆ ನಮ್ಮ ಹೆಲ್ತ್ಗೆ ಪ್ರಾಫಿಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಥರ ನಾವು ಊಟದಲ್ಲಿ ತರಕಾರಿಗಳ್ನ ಬೆಳೆಸ್ ಬ ಊಟದಲ್ಲಿ ತರಕಾರಿನ ಬಳಸೋದ್ರಿಂದ, ಆಮೇಲೆ ಇನ್ನೊಂದು ಬಿಸಿ ಬಿಸಿಯಾಗಿ ಅವಾಗಿಂದ ಅವಾಗಲೇ ನಾವು ಸ್ವಲ್ಪ ಅಷ್ಟಷ್ಟೇ ಮಾಡ್ಕೊಂಡು ತಿನ್ನೋದ್ರಿಂದ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ವಾಕ್ ಆಗಿರ್ಬೋದು, ನಮ್ಮ ಬಾಡಿನ ನಾವು ಯಾವಾಗಲೂ ಆ್ಯಕ್ಟಿವ್ ಆಗಿ ಇಟ್ಕೊಂಡಿರಬೇಕು ಅಂತಲೇ ಹೇಳ್ತೀನಿ. ಆವಾಗಲೇ ನಮಗೆ ದಿನಗಳು ಹೋಗೋದು ಗೊತ್ತಾಗಲ್ಲ. ಆಮೇಲೆ ಬೇರೆ ಯೋಚನೆಗಳು, ಚಿಂತೆಗಳು ಬರೋದು ಕಡಿಮೆ ಆಗುತ್ತೆ. ನಮ್ಮನ್ನು ನಾವು ಬ್ಯುಸಿ ಇಟ್ಕೊಳ್ಬೇಕು ಅಂತ ಹೇಳ್ತೀನಿ. ಮತ್ತು ಸಿಟಿನಲ್ಲಿ, ಬೆಂಗಳೂರಲ್ಲಿರೋರ ಲೈಫ್ ಅಂತೂ ಬಿಡಿ, ರೋಬೋಟ್ ಲೈಫ್ ಥರನೇ ಇರುತ್ತೆ. ಸ್ಕೂಲ್ಗೆ ಹೋಗೋ, ಕಾಲೇಜ್ಗೆ ಹೋಗೋ ಮಕ್ಕಳಿದ್ರೆ ಅವ್ರಿಗೆ ಬೆಳಗ್ಗೆ ಬ್ರೇಕ್ಫಾಸ್ಟು, ಲಂಚ್ ಬಾಕ್ಸು, ಮತ್ತು ಗಂಡನಿಗೆ ಆಫೀಸ್ಗೆ ಹೋಗೋದಕ್ಕೆ breakfast, lunch box, salad, fruit salad, ಅದು ಇದು ಅಂತ ಎಲ್ಲನೂ ಬಾಕ್ಸ್ಗಳ್ನ ರೆಡಿ ಮಾಡೋದು, ಮತ್ತು ಮನೆ ಕೆಲಸ ಎಲ್ಲ ಇದರಲ್ಲಿನೇ ಒಂದು ಟೆನ್ ಒಂದು ಟೆನ್ ಓ ಕ್ಲಾಕ್ವರೆಗೂ. ಮಾರ್ನಿಂಗ್ ಒಂದು five thirty five o'clock ಎದ್ರೂ Four thirty five o'clock ಎದ್ರೂ ಟೆನ್ ಓ ಕ್ಲಾಕ್ ಮಾರ್ನಿಂಗ್ವರೆಗೂ ಎಲ್ಲ ಬ್ಯುಸಿಯಾಗಿಯೇ ಇರ್ತಾರೆ. ಆಮೇಲೆ ಆಫೀಸ್ಗೆ ಹೋಗೋರು ಆಫೀಸ್ಗೂ ಹೋಗ್ತಾರೆ, ಮನೇಲಿ ಮತ್ತೆ ಬೇರೆ ಬೇರೆ ಮತ್ತೆ ಇರುತ್ತಲ್ವ, ವಾಷಿಂಗ್ ಮಷಿನ್ ಬಟ್ಟೆ ಹಾಕೋದು, ಮಡಚಿಡೋದು, ಡೀಪ್ ಕ್ಲೀನಿಂಗು, ಅದು ಇದು ಅಂತ ಆ ಕೆಲಸಗಳೂ ಇರುತ್ತೆ ಮನೆಯಲ್ಲಿ ಒಂದು ಇರೋ ಹೌಸ್ ವೈಫ್ಸ್ಗಾಯಿತು, ಆಫೀಸ್ಗೆ ಹೋಗೋರ್ಗು ಅಷ್ಟೇ. ಒಂದು ವೀಕ್ ಆಫ್ ಇಲ್ಲ, ಒಂದು ವೀಕೆಂಡ್ ಬಂದರೆ ಆ ದಿವಸದಲ್ಲಿ ಅವರು ಎಲ್ಲ ಕ್ಲೀನಿಂಗು, ಮನೆ ಕೆಲಸ ಮಾಡಿಕೊಂಡು ಎಲ್ಲ ಮತ್ತು ಪ್ರಾವಿಷನ್ ಎಲ್ಲ ನೀಟ್ ಮಾಡಿಕೊಂಡು ಬಾಕ್ಸ್ಗಳೆಲ್ಲ ವಾಶ್ ಮಾಡಿ kitchen deep cleaning, bathroom deep cleaning ಎಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸಾಯಂಕಾಲ ಐದು ಗಂಟೆ ಆಗಿಬಿಡುತ್ತೆ. ಸೊ ಈ ಥರ ಬ್ಯುಸಿ ಲೈಫ್ ಆಗಿರುತ್ತೆ ಒಂದು ಸಿಟಿ ಲೈಫು, ಬೆಂಗಳೂರು ಲೈಫು ಅಂತಲೇ ಹೇಳ್ಬೋದು. ಇವಾಗ ಪಲಾವೆಲ್ಲ ಮಾಡ್ತಾಯಿದ್ದೀನಿ. ಪಲಾವ್ ಮಾಡೋದು ತುಂಬಾ ಸುಲಭ, ನಿಮಗೂ ಗೊತ್ತಿದೆ ಅಲ್ವಾ? ಸೊ ಅದಕ್ಕೇ ನಾನು ಮತ್ತೆ ತಿರ್ಗಾ ಏನು ರೆಸಿಪಿ ಏನು ಶೇರ್ ಮಾಡ್ತಾಯಿಲ್ಲ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಲಾಗ್ನ ವಾಚ್ ಮಾಡಿ, ರೆಸಿಪಿಗಳ್ನ ಕೂಡ ವಾಚ್ ಮಾಡಿ ಮತ್ತು ರೆಸಿಪಿಗಳ್ನ ಟ್ರೈ ಮಾಡಿ ಅಂತ ಕೂಡ ಹೇಳ್ತೀನಿ. ಅದ್ರ ಜೊತೆಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಲಿಂಕ್ನ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೂಡ ನಾನು ನಿಮ್ಮನ್ನ ಕೇಳ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಏನು ವಿಷಯ ಹೇಳಬೇಕಿತ್ತು ಅಂದರೆ, ಇವಾಗ ನಾನೇ ಜಾಬ್ಗೆ ಹೋಗ್ತಾ ಇದ್ದೀನಿ ಅಂದರೆ ತುಂಬ ಜನ ಫಸ್ಟು ರಿಲೇಟಿವ್ಸ್ ಆಗಲಿ ಫ್ರೆಂಡ್ಸ್ ಯಾರೂ ಅಷ್ಟೊಂದು ಕೇಳೋಕ್ಕೆ ಹೋಗಲ್ಲ. ಯಾಕೆಂದರೆ ಎಲ್ಲ ಕೊಲೀಗ್ಸು ಅವರು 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 ನಮ್ಮ ಕೊಲೀಗ್ಸ್ ಇರ್ತಾರೆ, ಅವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ಆಲ್ರೆಡಿ ಅವ್ರಿಗೂ ಎಲ್ಲ ಗೊತ್ತಿರುತ್ತೆ ಒಂದು ಡೆಸಿಗ್ನೇಷನ್ ಬಗ್ಗೆ, ಒಂದು ಜಾಬ್ ಪ್ರೊಫೈಲ್ ಬಗ್ಗೆ ಅಂತಂದಾಗ ಯ ಫ್ರೆಂಡ್ಸು ಕೊಲೀಗ್ಸು ಯಾರೂ ಕೇಳಲ್ಲ. ಇಲ್ಲಿ ರಿಲೇಟಿವ್ಸು ಮತ್ತು ಯಾರಾದರೂ ಅಂತ ಕೇಳ್ಬೋದು, ಹೊರಗಿನವ್ರು ಬೇರೆಯವ್ರು ಕೇಳ್ಬೋದು, ಥರ್ಡ್ ಪರ್ಸನ್ ಕೇಳ್ಬೋದು. ಏನು ಕೇಳ್ತಾರೆ? ಸ್ಯಾಲ್ರಿ ಎಷ್ಟಿದೆ, ಎಷ್ಟು ಬರುತ್ತೆ, ನಾವೇನಾದರೂ ಇಷ್ಟು ಬರುತ್ತೆ ಅಂದರೆ ಓ ಅಷ್ಟೇನಾ, ಅಷ್ಟು ಸಾಕಾಗುತ್ತಾ, ಬೆಂಗಳೂರು ಲೈಫ್ಗೆ ಅಷ್ಟೇ ಅಷ್ಟು ಸಾಕಾಗುತ್ತಾ, ಹಾಗೆ ಹೀಗೆ ಅಂತೆಲ್ಲ ಆಡ್ಕೊಳ್ತಾರೆ. ನಾನಂತೂ ಹೇಳೋಕ್ಕೆ ಇಷ್ಟಪಡಲ್ಲ. ಫಸ್ಟ್ ಆಫ್ ಆಲು ನನಗೆ ಇಷ್ಟ ಆಗಲ್ಲ. ನನ್ನ ಸ್ಯಾಲ್ರಿ ಎಷ್ಟಿದೆ, ನಮ್ಮ ಯಜಮಾನ್ರ ಸ್ಯಾಲ್ರಿ ಪ್ಯಾಕೇಜ್ ಏನಿದೆ, ನಮ್ಗೆ ಎಷ್ಟು ಮಂತ್ಲಿ ಇನ್ಕಮ್ ಇದೆ, ಎಷ್ಟು ಖರ್ಚು ವೆಚ್ಚ ಇದೆ ಅಂತ ಹೇಳೋದು ನಮ್ಮ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಕೇಳೋರ್ಗು ಅವಶ್ಯಕತೆ ಇಲ್ಲ. ಯಾಕೆಂದರೆ ನಾನು ಬೇರೆಯವ್ರ ಮನೆ ಖರ್ಚು ವೆಚ್ಚಗಳ ಬಗ್ಗೆ ನಾನು ಕೇಳಲ್ಲ, ಯಾರ್ದು ಮನೆ ತಂಟೆ ತಕರಾರಿಗೆ ವಿಷಯಕ್ಕೆ ನಾನು ಹೋಗಲ್ಲ. ಅಂದರೆ ನಮ್ಮ ನನ್ನ ಒಂದು ಸ್ಯಾಲ್ರಿ ಪ್ಯಾಕೇಜ್ ಆಗಲಿ, ನನ್ನ ಗಂಡನ ಸ್ಯಾಲ್ರಿ ಪ್ಯಾಕೇಜ್ ಆಗಲಿ ಯಾರೂ ಕೇಳೋದು ಅವಶ್ಯಕತೆ ಇಲ್ಲನೇ ಅಂದ್ಕೊಳ್ತೀನಿ. ಯಾರಿಗಾದ್ರೂ ಖಾರ ಅನ್ನಿಸ್ಬೋದು. ಯಾರಿಗೆ ಖಾರ ಅನಿಸುತ್ತೆ ಅಂದರೆ ಅವರು ಪರ್ಸ್ನಲಿ ಏನು ತಗೊಳ್ತಾರೆ, ನಮಗೆ ಹೇಳ್ತಾ ಇದ್ದಾಳೆ ಅಂತ ಯಾರು ತಗೊಳ್ತಾರಲ್ಲ ಈ ವಿಷಯನ, ಅವ್ರಿಗೆ ಮಾತ್ರ ಈ ವಿಷಯ ಖಾರ ಅನ್ನಿಸ್ಬೋದು. ಯಾಕೆಂದರೆ ನನಗೆ ತುಂಬ ಟ್ರಿಗರ್ ಆಗುತ್ತೆ ಈ ವಿಷಯಗಳು, ತುಂಬ ನಾನು ಸಫರ್ ಮಾಡ್ತೀನಿ. ಏನಕ್ಕೆ ಈ ಥರ ಕೇಳ್ತಾರೆ, ಹೇಳಿದ ಮೇಲೆ ಏನಕ್ಕೆ ಈ ಥರ ಆಡ್ಕೊಳ್ತಾರೆ, ಈ ಥರ ಎಲ್ಲನೂ. ನಮ್ಗೆ ಎಷ್ಟೇ ಸ್ಯಾಲ್ರಿ ಬರಲಿನಪ್ಪ, ನಾವು ಬೆಂಗಳೂರಲ್ಲಿ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾರ ಹತ್ರನೂ ನಾವು ಒಂದು ಕೆಟ್ಟ ಹೆಸರು ಇಲ್ಲ ಇನ್ನೊಂದು ಲೋನ್ಗಳು ಮಾಡಿಕೊಂಡು ನಾವು ಇದನ್ನು ಮಾಡ್ತಾಯಿಲ್ಲ, ಕಷ್ಟಗಳು ಪಟ್ಕೊಂಡು ಜೀವನ ಮಾಡ್ತಾಯಿಲ್ಲ, ಛೀ ಅನ್ನಿಸ್ಕೊಂಡು ನಾವು ನೀಟಾಗಿ ನಮ್ಮ ಒಂದು ಗೌರವಸ್ಥ ಒಂದು ಮರ್ಯಾದೆಯಾಗಿ ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ. ಬೆಂಗಳೂರಲ್ಲಿ ಅಷ್ಟೊಂದು ಸುಲಭದ ಜೀವನ ಅಲ್ಲ.
ನಾವೇನು ದೊಡ್ಡದಾಗಿ ಒಂದು ಏನಪ್ಪ ಸ್ವಂತ ಒಂದು three B H K house ಇದೆಯಪ್ಪ ಹೌದು ಅನ್ನೋ ಥರ ಇಲ್ಲ. ನಮ್ಮ ಲೈಫ್ನ ನಾವು ಹೇಗೋ, ನಾವು ಇದಕ್ಕೂ ಅಷ್ಟೇ ರೆಂಟ್ ಕೊಡಬೇಕು ಅಲ್ವಾ? ಸುಮ್ಮನೆ ಫ್ರೀಯಾಗಂತೂ ನಮ್ಗೆ ಯಾರೂ ಕೊಡಲ್ಲ. ಬೆಂಗಳೂರಲ್ಲಿ ರೆಂಟ್ ಕೊಡಬೇಕು, ಮೇಂಟೆನೆನ್ಸ್ ಕೊಡಬೇಕು, ನಮ್ಮದೇ ಎಷ್ಟೊಂದು ಖರ್ಚುಗಳಿರುತ್ತೆ. ಅದನ್ನೆಲ್ಲ ನಾವು ಇಬ್ಬರೇ ಇರಲಿ ಒಬ್ಬರೇ ಇರಲಿ, ಇಬ್ಬರೇ ಇದ್ರೂ ಖರ್ಚಿರುತ್ತೆ, ಒಬ್ಬರೇ ಇದ್ರೂ ಒಬ್ರಿಗಿರೋರ್ಗು ಒಂದು ಪಿ ಜಿ ಅಂತ ಹೋದ್ರೂ ಏನಿಲ್ಲ ಅಂದರೂ ಒಂದು ಪಿ ಜಿಗೆ ಅವ್ರು ಟೆನ್ ತೌಸಂಡ್ ಮಂತ್ಲಿ ಕೊಡಬೇಕು, ಹತ್ತು ಸಾವಿರ ಕೊಡಬೇಕು. ಹಾಗೆ ಆಗುತ್ತಾ? ಅವರು ಮತ್ತು ಏನೋ ಒಂದು ಜಾಬ್ ಅಂತ ಸೇರಿಕೊಂಡು ಬೇರೆ ಕಡೆ ಕೆಲಸಕ್ಕೆ ಅಂತ ಸೇರಿಕೊಂಡು ಪಿ ಜಿಗೂ ಅವರು ಮನ್ ಮಂತ್ಲಿ ಇಷ್ಟು ಅಂತ ಪೇ ಮಾಡಿ, ಮತ್ತು ಏನು ಬಸ್ ಪಾಸು, ಮೆಟ್ರೋ ಪಾಸು ಅದೆಲ್ಲನೂ ಅವ್ರ ಮಂತ್ಲಿ ಎಕ್ಸ್ಪೆನ್ಸು. ಅದ್ರ ಜೊತೆಗೆ ಮತ್ತು ಅವ್ರು ಹೊರಗಡೆ ಏನಾದರೂ ಊಟ ತಿಂಡಿ ಮಾಡಿದ್ರೆ ಯಾವಾಗಲಾದ್ರೂ ಅದು ಪರ್ಸ್ನಲ್ ಒಂದು ಎಕ್ಸ್ಪೆನ್ಸಸ್ ಇರುತ್ತೆ. ಮತ್ತು ಮೊಬೈಲ್ ರೀಚಾರ್ಜ್ಗಳು ಇರುತ್ತೆ. ಮತ್ತು ಏನಾದರೂ ತಾಯಿ ಅವರು ಎಲ್ಲ ತ ಊರಲ್ಲೆಲ್ಲ ತಾಯಿ ತಂದೆ ಎಲ್ಲ ಇದ್ದಾರೆ ಅಂದರೆ ಅವ್ರಿಗೆ ಪೇರೆಂಟ್ಸ್ಗೆ ಇವರು ಸ್ಯಾಲ್ರಿನ ಸ್ವಲ್ಪ ಶೇರ್ ಮಾಡಬೇಕಾ ಕಳಿಸ್ಬೇಕಾಗತ್ತೆ ಅಲ್ಲೇ ಮನೆ ಖರ್ಚಿಗೆ. ಹೆಣ್ಮಕ್ಳು ನಾನು ತುಂಬ ಕಷ್ಟಪಡ್ತಾ ಇರೋ ಪಟ್ಟಿರೋ ಹೆಣ್ಮಕ್ಳನ್ನು ನಾನು ನೋಡ್ತೀನಿ. ನನ್ನ ಕೊಲೀಗ್ಸೇ ಇದ್ದಾರೆ ತುಂಬ ಜನ, ನನ್ನ ಕೊಲೀಗ್ಸೇ, ತುಂಬ ಖುಷಿ ಆಗುತ್ತೆ. ಅದಕ್ಕೇ ಯಾರಿಗೂ ಏ ಇಷ್ಟೇ ಸ್ಯಾಲ್ರಿನಾ ಅಷ್ಟೇ ಸ್ಯಾಲ್ರಿನಾ ಹಾಗೆ ಹೀಗೆ ಮನೆ ಚಿಕ್ಕದಿದೆ ಮನೆ ಹಾಗಿದೆ ಹೀಗಿದೆ ಅಂತ ಯಾರಿಗೂ ಏನೋ ಒಂದು ಇದು ಆಗಿ ಮಾತಾಡೋಕ್ಕೆ ಹೋಗಬಾರ್ದು. ಏಕೆಂದರೆ ಒಂದು ಮನೆ ಮಾಡಿಕೊಂಡು ಬರೋ ನಮ್ಮ ಸ್ಯಾಲ್ರಿನಲ್ಲಿ ನಾವೆಲ್ಲ ಮಾಡ್ಕೊಂಡು ಹೋಗೋದು ಬೆಂಗಳೂರಲ್ಲಿ ತುಂಬ ಕಷ್ಟನೇ ಇದೆ. ಅದೂ ಹೆಣ್ಮಕ್ಳು ತುಂಬ ಹೈಲಿ ಎಜುಕೇಟೆಡ್ ಆಗಿದ್ದರೆ ಓಕೆ, ಅವರು ಖುಷಿಯಾಗಿರ್ತಾರೆ. ಒಂದೆಲ್ಲ ಅವ್ರಿಗೆ ಬೇಕಾಗಿರೋ ಒಂದು ಅವರು ಯಾವ ಥರ ಅವ್ರ ಡಿಮ್ಯಾಂಡ್ ಇರುತ್ತೆ ಅವರು ಅದನ್ನು ಇದನ್ನು ಮಾಡ್ಕೊಳ್ಬೋದು, ವ್ಯವಸ್ಥೆ ಮಾಡ್ಕೊಳ್ಬೋದು, ಅವರ ಲೈಫ್ಗೆ ಒಂದು ವ್ಯವಸ್ಥೆ ಮಾಡ್ಕೊಳ್ಬೋದು. ತುಂಬ ಹೈಫೈ ಎಜುಕೇಷನ್ ಆಗಿದೆ, ಏನೋ doctor, engineer, M N C ಕಂಪ್ನಿನಲ್ಲಿ work ಮಾಡ್ತಾ ಇದ್ದಾರೆ ಅಂದರೆ ಅವರು ಓಕೆ ಅನ್ಬೋದು. ನಾವು ಎಷ್ಟೋ ಒಂದು ಸಣ್ಣ ಪುಟ್ಟ ಯಾವುದೋ ನನಗೆ ಒಂದು ಪ್ರೈವೇಟ್ ಕಂಪ್ನಿಗಳಲ್ಲಿ ಕೆಲಸ ಮಾಡಿಕೊಂಡು ಬರೋ ಸ್ಯಾಲ್ರಿನಲ್ಲಿ ನಾವು ಲೈಫ್ ಲೀಡ್ ಮಾಡಿಕೊಂಡು ನಮ್ಗೆ ಯಾವುದಕ್ಕೂ ಯಾರದಕ್ಕೂ ನಾವು ಕಡಿಮೆ ಆಗಿರಲ್ಲ. ಒಂದು ಊಟ ತಿಂಡಿ ವಿಷಯ ಇರ್ಬೋದು, ಹೊರಗಡೆ ಯಾವಾಗಲೂ ಹೋಟ್ಲಲ್ಲಿ ತಿಂದು ಏನೋ ಒಂದು ಚಾಟ್ಸ್ ತಿಂತೀವಿ, ಸಿಕ್ಕಾಪಟ್ಟೆ ಹ್ಞೂ ಹಾಂ ಅಂತ ಹೈಲಿ ಎಕ್ಸ್ಪೆನ್ಸ್ ಮಾಡೋಕ್ಕೆ ಹೋಗಲ್ಲ, ಸಿಕ್ಕದಂಗೆ ಎಕ್ಸ್ಪೆನ್ಸ್ ಮಾಡೋಕ್ಕೆ ಹೋಗಲ್ಲ. ಏಕೆಂದರೆ ನಾವು ಚೆನ್ನಾಗಿರಬೇಕು ಅಂದರೆ ನಾವು ಸೇವಿಂಗ್ ಮಾಡಬೇಕು ಅಲ್ವಾ? ಎಷ್ಟೇ ನಾವು ತಿಂದ್ರೂ ಕೊನೆಗೆ ಒಂದು ತೃಪ್ತಿ ಅನ್ನೋದು ಅಶ್ ಒಂದು ಎರಡು ಸಾವಿರದಷ್ಟು ಊಟ ಮಾಡಿ ರೂಪಾಯಿದು ಊಟ ಮಾಡಿದ್ರೂ ಅಷ್ಟೇ, ಹೊರಗಡೆ ಒಂದು ಹೋಟ್ಲಿಗೆ ಹೋಗಿ ಒಂದು ಮೂರು ದೋಸೆ ತಿಂದ್ರೂ ಅಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಕೊನೆಗೆ ಅಷ್ಟೇ ಇರುತ್ತಲ್ವ. ಹೊಟ್ಟೆ ತುಂಬಿದ ಮೇಲೆ ನಾವು ಬರ್ತಾ ಇರ್ತೀವಿ, ಬಿಲ್ ಕೊಟ್ಬಿಟ್ಟು ಬರ್ತಾ ಇರ್ತೀವಿ. ಸೊ ಹಾಗೆಯೇ ಸ್ವಲ್ಪ ಹೈಫೈ ಅಂದರೆ ಫೈವ್ ಸ್ಟಾರ್ ತ್ರೀ ಸ್ಟಾರ್ ಹೋಟ್ಲುಗಳಿರುತ್ತೆ, ಇಲ್ಲ ಅಂದರೆ ಕೆಫೆ ದರ್ಶಿನಿ ಹೋಟ್ಲುಗಳಲ್ಲಿ ನಾವು ಈ ಥರ ಹೋಗಿ ನಮಗೆ ಊಟ ಮಾಡೋಕ್ಕೆ ಇಷ್ಟ ಆಗುತ್ತೆ. ಸೊ ಅವರವ್ರ ಲೈಫ್ ಸ್ಟೈಲ್ಗೆ ಸಂಬಂಧಪಟ್ಟಿದ್ದು, ಅವರು ಅವ್ರು ಯಾವ ಥರ ಮನೆಯಲ್ಲಿದ್ದಾರೆ, ಬೆಳೆದಿದ್ದಾರೆ, ಅವ್ರದ್ದು ಯಾವ ಥರ ಲೈಫ್ ಸ್ಟೈಲ್ ಇದೆ, ಅದಕ್ಕೆ ಸಂಬಂಧಪಟ್ಟಿರೋದಷ್ಟೇ. ನೋಡಿ, ಪಲಾವು, ಮೊಸರು ಬಜ್ಜಿ, ರಾಯ್ತ ಕೂಡ ರೆಡಿಯಾಗಿದೆ. ಇವಾಗ ಒಂಬತ್ತುವರೆ ಆಗಿದೆ. ಮಂಗಳವಾರ ದಿವಸ ನಮ್ಮ ಯಜಮಾನ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟಿದ್ದೀನಿ. ಅವ್ರಿಗೆ ಟಿಫಿನ್ ಕ್ಯಾರಿಯರ್ ಕೂಡ ರೆಡಿ ಮಾಡಿದ್ದೀನಿ. ರೆಡಿ ಮಾಡಿ ಇವಾಗ ಇನ್ನೇನು ಅವರು ಹೊರಡ್ತಾ ಇರ್ತಾರೆ.
ಏನಕ್ಕೆ ನಾನು ಈ ಸ್ಯಾಲ್ರಿ ಬಗ್ಗೆ ಹೇಳಿದೆ ಅಂದರೆ, ಇನ್ನೂ ಒಂದು ಎಕ್ಸಾಂಪಲ್ ಇದೆ. ಇವಾಗ ಹಸ್ಬೆಂಡ್ ಆ್ಯಂಡ್ ವೈಫ್ ಇರ್ತಾರೆ. ಆ ಹುಡುಗಿ ಬ್ಯಾಡ್ ಲಕ್ ಸೆಪ್ರೇಷನ್ ಆಗಿ ಹೋಗುತ್ತೆ. ಸೆಪ್ರೇಷನ್ ಆಗಿ ತುಂಬ ಆಲ್ರೆಡಿ ಅವಳು ಮೆಂಟಲಿ ಡಿಪ್ರೆಷನಲ್ಲಿ ಇರ್ತಾಳೆ, ತುಂಬ ಕಷ್ಟಪಟ್ಟಿರ್ತಾಳೆ. ಒಂದು ಮೂರು ನಾಲ್ಕು ವರ್ಷ ಅವಳು ಕೋರ್ಟಿಗೆ ಅಲೆದು ಅಲೆದು ಸಾಕಾಗುವಷ್ಟು ನೊಂದಿರ್ತಾಳೆ, ಬೆಂದಿರ್ತಾಳೆ. ಅವಳಿಗೆ ಭಗವಂತ ಕರ್ಕೊಂಡ್ರೆ ಸಾಕು ಅನ್ನೋ ಥರ ಇರುತ್ತೆ, ಅಷ್ಟು ಅನುಭವಿಸಿರ್ತಾಳೆ. ಅದ್ರ ಮೇಲೆ ಇವರೆಲ್ಲ ಕೇಳೋದು, ರಿಲೇಟಿವ್ಸ್ ಕೇಳೋದು ಫಸ್ಟ್ ಕ್ವಶನ್, ಮೇಂಟೆನೆನ್ಸ್ ಎಷ್ಟು ಕೊಟ್ಟರು, ಎಷ್ಟು ಕೊಟ್ಟರು ಮೇಂಟೆನೆನ್ಸ್, ದುಡ್ಡು ಕೊಟ್ರಾ, ಅಷ್ಟು ಕೊಟ್ರಾ, ಇಷ್ಟು ಕೊಟ್ರಾ ಅಂತ ಕೇಳ್ತಾರೆ. ಅವಳನ್ನ ಪೋಸ್ಟ್ ಮಾರ್ಟಮ್ ಮಾಡಿಬಿಡ್ತಾರೆ. ಅವಳ ಪೂರ್ತಿ ಅವಳು ಮೆಂಟಲಿ ಅವಳನ್ನ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ.
ಅನ್ನ ಮಾಡಿದ್ದೀನಿ. ಇದರಲ್ಲಿ ಬೇಳೆ, ನವಿಲುಕೋಸು, ಟೊಮೊಟೊ ಇದರಲ್ಲಿದೆ. ಈಗ ಟೈಮ್ ಬಂದು ಎಷ್ಟಾಗಿದೆ? ಸರಿಯಾಗಿ ಏಳು ಗಂಟೆ ಆಗಿದೆ. ರಾತ್ರಿ ಅಡುಗೆಗೆ ಇವಾಗೆಲ್ಲ ರೆಡಿ. ಸೊ ಅದ್ರ ಜೊತೆಗೆ ಚಿಯಾ ಸೀಡ್ಸ್ ಕೂಡ ಈ ಕಪ್ಪಲ್ಲಿ ನೆನೆಸಿಟ್ಟಿದ್ದೀನಿ. ಚಿಯಾ ಸೀಡ್ಸ್ ಇದನ್ನ ಮಾಲ್ಟ್ ಹಾಕೊಂಡು ಕುಡಿಬೋದು, ಫ್ರೂಟ್ ಜ್ಯೂಸ್ಗೆ, ಮ್ಯಾಂಗೋ ಫ್ರೂಟ್ ಜ್ಯೂಸ್ಗೆಲ್ಲಾನು ಹಾಕೊಂಡು ಕುಡಿದ್ರು ಚಿಯಾ ಸೀಡ್ಸ್ ವೇಟ್ ಲಾಸ್ ತುಂಬಾನೇ ಒಳ್ಳೇದು. ಅದನ್ನ ಸೋಕ್ ಮಾಡಿಟ್ಟಿದ್ದೀನಿ. ಕೆಂಪಕ್ಕಿ ಅನ್ನ ತುಂಬಾ ಚೆನ್ನಾಗಾಗಿದೆ. ವೇಟ್ ಲಾಸ್ ಮಾಡ್ಬೇಕಂದ್ರೆ ಏನೇನು ಕಷ್ಟಗಳು ಪಡಬೇಕು, ಏನು ಮಾಡೋದು, ತುಂಬಾ ಚೆನ್ನಾಗಾಗಿದೆ ಇದು. ಆಯ್ತು, ಇವಾಗ ಇದನ್ನ ಮುದ್ದೆ ಒಂದು ರಾತ್ರಿ ಊಟಕ್ಕೆ ಮಾಡಿಬಿಟ್ರೆ ಆಗೋದು. ಬೇಳೆ ಟೊಮೊಟೊ ಇದೆ, ಅದ್ರ ಜೊತೆಗೇನೆ ಇವಾಗ ಆಲ್ರೆಡಿ ಇದು ಬೆಂದಿದೆ. ಇದ್ರ ಜೊತೆಗೆ ಈ ಪಾಲಕ್ನ ಇಡೀ ಇಡಿಯಾಗಿನೇ ಹಾಕ್ಬಿಟ್ಟು ಇದನ್ನ ಆಮೇಲೆ ಮಸ್ಕೊಳ್ಬೇಕಲ್ವ ನಾವು. ಸ್ವಲ್ಪ ಬೇಕು ಅಂದ್ರೆ ಮಸ್ಕೋಬೋದು, ಇಲ್ಲ ಮಿಕ್ಸಿಗೆ ಜಾರ್ಗೆ ಹಾಕಿ ಪಲ್ಸ್ ಮಾಡ್ಬೋದು ಎರಡು ಸಾರಿ. ಇನ್ನು ಸ್ವಲ್ಪ ಬೇಕು ಅಂದ್ರೆ ನೀರು ಹಾಕಿ ಎರಡು ಕುದಿಸಿದ್ರೆ ಸಾಕು. ಪಾಲಕ್ ಏನು ಜಾಸ್ತಿ ಕುದಿಸೋದು ಬೇಡ. ಸ್ವಲ್ಪ ನೀರಿದೆ ಆಲ್ರೆಡಿ. ಇವಾಗ ರಾತ್ರಿ ಊಟಕ್ಕೆ ಪಾಲಕ್ ಸಾರು, ಕೆಂಪಕ್ಕಿ ಅನ್ನ, ಚಿಕ್ಕ ಚಿಕ್ಕ ರಾಗಿ ಮುದ್ದೆ. ಅದ್ರ ಜೊತೆಗೆ ಇವಾಗ ಹೋಳಿಗೆ ಬರ್ತಾ ಇದೆ. ಹೋಳಿಗೆ ಮನೆಯಿಂದ ಹೂರಣದ ಹೋಳಿಗೆ. ಟೆಂಪ್ಟೇಷನ್ ಆಗುತ್ತೆ ಕೆಲವೊಂದ್ಸಾರಿ, ಏನು ಮಾಡೋಕ್ಕಾಗಲ್ಲ. ಒಂದೇ ಒಂದು ಹೂರಣದ ಹೋಳಿಗೆ ತುಪ್ಪ ಹಾಕೊಂಡು ತಿಂದ್ಬಿಟ್ಟು ಚೆನ್ನಾಗಿ ಎರಡು ಗ್ಲಾಸ್ ಬಿಸಿನೀರು ಕುಡಿದ್ಬಿಡ್ಬೋದು. ಏನ್ ಮಾಡೋಕ್ಕಾಗುತ್ತೆ? ಟೆಂಪ್ಟೇಷನ್ ಆದ್ರೆ ತಿನ್ಬೇಕು ಅನ್ಸುತ್ತೆ, ಹೋಳಿಗೆ ಅಂದ್ಬಿಟ್ರೆ ತಿನ್ಬೇಕು ಅನ್ಸುತ್ತೆ. ಮನೇಲಿ ಮಾಡಿದ್ರೆ ಮತ್ತೆ ಜಾಸ್ತಿ ತಿಂತಾ ಇರ್ತೀವಿ. ಅದೇ ಹೋಳಿಗೆ ಮನೆಯಿಂದ ತರಿಸಿದ್ರೆ ಎರಡೇ ಎರಡು ಹೋಳಿಗೆ ತರಿಸ್ಬೋದು, ಮೂರು ತರಿಸ್ಬೋದು, ಒಂದ್ ಒಂದ್ ತಿಂದ್ಬಿಟ್ರೆ ಮುಗೀತು, ಫಿನಿಶ್. ಏನ್ ಮಾಡೋದು? ಸ್ವೀಟ್ ಅಂದ್ರೆ ಯಾರಿಗೆ ಇಷ್ಟ ಇರುತ್ತೆ ಅವರು ಕಂಟ್ರೋಲ್ ಮಾಡ್ತಾರೆ. ಬಟ್ ಈ ತರ ಒಂದ್ ಹೋಳಿಗೆ ತಿಂದ್ಬಿಟ್ಟು ಎರಡ್ ಸಾರಿ ಬಿಸಿನೀರು ಕುಡಿಬೋದು, ಗ್ರೀನ್ ಟೀ ಕುಡಿಬೋದು, ಸ್ವಲ್ಪ ಮತ್ತೆ ಎಕ್ಸಸೈಸ್ ವಾಕ್ ಮಾಡ್ಬೋದು. ಇದು ನೋಡಿ, ಇವಾಗ ಮೀಶೋದಲ್ಲಿ ಆರ್ಡರ್ ಮಾಡಿದೀನಿ. ಗಮ್ ಟೇಪ್ ಮತ್ತೆ ಬರ್ತಾ ಇದೆ. ಇದು ಯಾವುದೋ ಡಬಲ್ ಸೈಡೆಡ್ ಗಮ್ ಟೇಪು, ಸ್ವಲ್ಪನೂ ಚೆನ್ನಾಗಿಲ್ಲ. ಇನ್ನೊಂದು ಮರ ಎಲ್ಲಿ ಬಿದ್ದೋಯ್ತಪ್ಪ? ಬುಟ್ಟಿ ಮರ ಎಲ್ಲ ಬಿದ್ದೋಗ್ತಾ ಇದೆ. ಎಷ್ಟು ಚೆನ್ನಾಗಿ ನಾನು ಕಷ್ಟಪಟ್ಟು ಅಂಟಿಸಿದ್ದೀನಿ. ಸ್ಪೈಡರ್ ಮ್ಯಾನ್ ತರ ಗೋಡೆ ಗೋಡೆ ಮೇಲೆಲ್ಲ ಹತ್ಬಿಟ್ಟು ಎಲ್ಲ ನಾನು ಒಬ್ಬಳೇ ನಿಂತ್ಕೊಂಡು ಅಂಟಿಸಿದ್ದೀನಿ, ಏಣಿ ಇಟ್ಕೊಂಡು. ಇನ್ನೂ ಸ್ವಲ್ಪ ಕೆಲಸ ಇದೆ, ಏನ್ ಮಾಡೋದು? ಮಳೆ ಅಂತೂ ಬೆಂಗಳೂರಲ್ಲಿ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಮುದ್ದೆ ಊಟ ಮಾಡ್ಬೇಕಾದ್ರೆ ಮಾಡಬೇಕು. ಸ್ಯಾಲಡ್ಗೆ ಈರುಳ್ಳಿ, ಸೌತೆಕಾಯಿ ಕಟ್ ಮಾಡಬೇಕು. ಸೌತೆಕಾಯಿ ಬರ್ತಾ ಇದೆ ಇವಾಗ. ಈರುಳ್ಳಿ, ಸ್ಯಾಲಡ್ಗೆ ಸೌತೆಕಾಯಿ, ಮುದ್ದೆ, ಸಾರು, ಅನ್ನ, ಒಂದು ಹೋಳಿಗೆ, ಫಿನಿಶ್ ಡಿನ್ನರ್.
ಆಗಲೇ ಶೇರ್ ಮಾಡಿದ್ನಲ್ವ, ಸೆಪ್ರೇಷನ್ ಆದವಳಿಗೆ ಈ ಥರ ಮೇಂಟೆನೆನ್ಸ್ ಎಷ್ಟು ಕೊಟ್ಟರು ಅಂತ ಕೇಳಿ ಕೇಳಿ ಟಾರ್ಚರ್ ಮಾಡಿ ಅವಳಿಗೆ ಇನ್ನೂ ಸ್ವಲ್ಪ ಡಿಪ್ರೆಷನ್ ಹೋಗೋ ಥರ ಮಾಡ್ತಾರೆ. ಜಾಸ್ತಿ ಮಾಡೋದು ರಿಲೇಟಿವ್ಸೇ ಜಾಸ್ತಿ ಮಾಡೋದು ಅಂತ ಹೇಳ್ತೀನಿ. ಫ್ರೆಂಡ್ಸ್ಗೆ ಎಲ್ಲರಿಗೂ ಅರ್ಥ ಆಗುತ್ತೆ ಈ ವಿಷಯಗಳು. ಅದಕ್ಕೇ ನಾನು ಹೇಳೋದು, ಫ್ರೆಂಡ್ಸ್ ಎಷ್ಟು ಅರ್ಥ ಮಾಡ್ಕೊಳ್ತಾರೋ ಬೇರೆಯವ್ರು ಯಾರು ಥರ್ಡ್ ಪರ್ಸನ್ಗಳು ಅರ್ಥ ಮಾಡ್ಕೊಳ್ಳಲ್ಲ ಅಂತಲೇ ಹೇಳ್ತೀನಿ. ತುಂಬ ಜನಕ್ಕೆ ನನ್ನ ಮಾತುಗಳು ಖಾರವಾಗಿ ಅನಿಸ್ಬೋದು, ಯಾಕೆಂದರೆ ಇದ್ದದ್ದನ್ನು ಇದ್ದಾಗ ಹೇಳಿದ್ರೆ, ಸ್ಟ್ರೈಟ್ ಫಾರ್ವರ್ಡಾಗಿ ಹೇಳಿದ್ರೆ ತುಂಬ ಜನಕ್ಕೆ ನಾನು ಕೆಟ್ಟವಳಾಗಿಯೂ ಆಗಿರ್ತೀನಿ, ಕೆಟ್ಟವಳು ಆಗಿಯೂ ಇದ್ದೀನಿ ಕೂಡ ಇವಾಗ. ಆಮೇಲೆ ಹೇಳ್ತಾರೆ, ಏನಕ್ಕೆ ಕೇಳ್ತೀವಿ ಈ ಥರ ಅಂದರೆ ನಿನ್ನ ಮೇಲೆ ತುಂಬ ಪ್ರೀತಿ ಕಾಳಜಿ ಅಲ್ವಾ, ಅದಕ್ಕೆ ಏನು ಕೊಟ್ಟರೋ ಇಲ್ವೋ ಅಂತ ಕೇಳ್ತೀವಿ ಅಂತ ಹೇಳ್ತಾರೆ. ಅವ್ರು ಕೊಡ್ತಾರೋ ಬಿಡ್ತಾರೋ, ಗಂಡನ ಮನೆಯವ್ರು ಕೊಡ್ತಾರೋ ಬಿಡ್ತಾರೋ, ಆದರೆ ಅವ್ರು ಕೊಟ್ಟಿಲ್ಲ ಒಂದು ವೇಳೆ ಬೀದಿಗೆ ಬಿದ್ದರೆ ಯಾರಾದರೂ ಕೈ ಹಿಡಿದು ನೋಡ್ಕೊಳ್ತಾರಾ? ನಾವಿದ್ದೀವಿ, ನೀನು ಚಿಂತೆ ಮಾಡಬೇಡ ಅಂತ ಯಾರಾದರೂ ಒಂದು ಮಾತಾದರೂ ಮಾತಾಡಿರ್ತಾರ? ಅವರ ಆತ್ಮಸಾಕ್ಷಿಗೆ ಅವ್ರು ಕೆಲವೊಂದು ಪ್ರಶ್ನೆಗಳ್ನ ಕೇಳ್ಕೊಳ್ಬೇಕಾಗತ್ತೆ. ಒಂದು ಹೆಣ್ಮಗಳ ಜೀವನ ಅಂದರೆ ಸುಮ್ಮನೆ ಹುಡುಗಾಟ ಅಲ್ಲ. ಸುಮ್ಮನೆ ಜೀವನ ಅನ್ನೋದು ಒಂದು ತಮಾಷೆ ಅಲ್ಲ, ಒಂದು ಹುಡುಗಾಟ ಅಲ್ಲ. ನೊಂದಿರೋರಿಗೆ ಬೆಂದಿರೋರಿಗೆ ಇನ್ನೂ ಸ್ವಲ್ಪ ನೋಯಿಸಿ ನೋಯಿಸಿ ಅವ್ರನ್ನ ಪೋಸ್ಟ್ ಮಾರ್ಟಮ್ಗಳು ಮಾಡಿ ಅವ್ರ ಭಾವನೆಗಳಿಗೆ ಒಂಥರ ಬೆಂಕಿ ಇಟ್ಟು ಅವ್ರನ್ನ ಸಂಪೂರ್ಣವಾಗಿ ಸಾಯಿಸೋದು. ಕೆಲವೊಂದು ಪ್ರಶ್ನೆಗಳ್ನ ಕೇಳಿ ಕೆಲವೊಂದು ಜನಗಳು ಹಿಂಸೆ ಕೊಡ್ತಾರೆ ಈ ಸೊಸೈಟಿನಲ್ಲಿ ಅಂತಲೇ ಹೇಳ್ತೀನಿ. ಅದು ಎಸ್ಪೆಷಲಿ ಈ ರಿಲೇಟಿವ್ಸ್ ಬಗ್ಗೆನೇ ಹೇಳ್ತೀನಿ ನಾನು. ತುಂಬ ನಾನು ಕೆಟ್ಟವಳು ಆಗಿದ್ದೀನಿ ಆಲ್ರೆಡಿನೇ, ಅದರಲ್ಲೇನು ಬೇಜಾರೇನಿಲ್ಲ ನನಗೆ, ಇರಲಿ ಪರವಾಗಿಲ್ಲ. ಯಾವುದೇ ಹೆಣ್ಮಕ್ಳು ಮದುವೆ ಆಗೋದು ಮೇಂಟೆನೆನ್ಸ್ನ ತೊಗೊಂಡು ಮನೆಗೆ ವಾಪಸ್ ಬರಬೇಕು, ಇಲ್ಲ ಆರಾಮಾಗಿ ಐಷಾರಾಮಾಗಿ ಮೇಂಟೆನೆನ್ಸ್ ತೊಗೊಂಡು ಓಡೋಗಿ ಜೀವನ ಮಾಡಬೇಕು ಅಂತ ಮದುವೆ ಆಗಲ್ಲ. ಯಾವ ಹೆಣ್ಮಗಳು ಸಾವಿರಾರು ಕನಸುಗಳ್ನ ಕಟ್ಕೊಂಡು ಸಾವಿರಾರು ಆಸೆಗಳ್ನ ಇಟ್ಕೊಂಡು ಚೆನ್ನಾಗಿ ಜೀವನ ಮಾಡಬೇಕು, ಬದುಕಬೇಕು, ಬಾಳಬೇಕು, ಮಕ್ಕಳು ಸಂಸಾರ ಅಂತ ಚೆನ್ನಾಗಿರಬೇಕು ಅಂತ ಆಸೆ ಪಟ್ಕೊಂಡು ಒಂದು ಮನೆಗೆ ಹೋಗ್ತಾಳೆ. ಅದು ಅಲ್ದಲೇ ಕಷ್ಟಪಟ್ಟು ದುಡಿಯೋರ್ಗೆ ಮಾತ್ರ ದುಡ್ಡಿನ ಬೆಲೆ ಏನು ಅಂತ ಗೊತ್ತಿರುತ್ತೆ. ಬಾಕಿ ಎಲ್ಲ ಈ ಥರ ಪ್ರಶ್ನೆ ಕೇಳೋರಿಗೆ ದುಡ್ಡಿನ ಬೆಲೆನೂ ಗೊತ್ತಿರಲ್ಲ, ಒಂದು ಹೆಣ್ಣಿನ ಜೀವನದ ಬೆಲೆನೂ ಕೂಡ ಅವ್ರಿಗೆ ಗೊತ್ತಿರಲ್ಲ ಅಂತಲೇ ಹೇಳ್ತೀನಿ. ತುಂಬ ಜನರಿಗೆ ನನಗೆ ತುಂಬ ಕೋಪ ಅನ್ನೋದು ಮಾತ್ರ ಕಾಣಿಸುತ್ತೆ, ಆದರೆ ಕೋಪದ ಹಿಂದೆ ಹಿಂದೆ ಇರೋ ಬೇಜಾರುಗಳು, ನೋವುಗಳು, ನಾನು ಪಟ್ಟಿರೋ ಕಷ್ಟಗಳು ಯಾರಿಗೂ ಕಾಣಿಸಲ್ಲ. ಅದು ಯಾರಿಗೆ ಕಂಡಿದೆಯೋ, ಯಾರು ನನ್ನ ಚೆನ್ನಾಗಿ ಡೀಪಾಗಿ ಆ ಒಂದು ನನ್ನ ಮನಸ್ಸನ್ನ ಅರ್ಥ ಮಾಡ್ಕೊಂಡಿದ್ದಾರೋ ಅವರು ನನಗೆ ಒಂದು ನಿಜವಾದ ಹಿತೈಷಿ, ಅವರು ನನಗೆ ವೆಲ್ ವಿಷರು, ಅವರು ನನಗೆ ಪ್ರೀತಿ ಪಾತ್ರರು, ಅವ್ರಿಗೆ ನಾನು ತುಂಬ ರೆಸ್ಪೆಕ್ಟ್ ಕೊಡ್ತೀನಿ ಅಂತಲೇ ಹೇಳ್ತೀನಿ. ಆಮೇಲೆ ಇನ್ನೂ ಸ್ವಲ್ಪ ಸಜೆಷನ್ಗಳ್ನ ಕೊಡ್ತಾನೆ ಇರ್ತಾರೆ. ಇನ್ನು ನಾನೇನಾದರೂ ಇವಾಗ ಮನೇಲಿದ್ದೀನಿ, ಜಾಬಿಗೆ ಹೋಗ್ತಾ ಇಲ್ಲ, ಕೆಲವೊಂದು ವರ್ಕ್ ಫ್ರಮ್ ಹೋಮ್ ಜಾಬ್ಗಳ್ನೇ ನಾನು ಮನೆಯಲ್ಲಿ ಮಾಡ್ತಾ ಇರ್ತೀನಿ ಅಂತಂದರೆ ಅವ್ರಿಗೇನೂ ಗೊತ್ತಿರಲ್ಲ. ಮನೇಲಿ ಯಾಕಿದೆಯಾ, ಆಫೀಸ್ಗೆ ಹೋಗಿಲ್ವಾ ಇವತ್ತು, ಆಫೀಸಿಗೆ ಯಾಕೆ ಹೋಗಿಲ್ಲ, ಯಾಕೆ ಮತ್ತೆ ಸೇರ್ಕೊಳ್ಬೋದಲ್ಲ, ಹಾಗೆ ಹೀಗೆ ಅಂದರೆ ನೀನು ಮನೇಲಿ ಏನಕ್ಕೆ ಇದೆಯಾ, ನೀನು ಮತ್ತೆ ಜಾಬ್ಗೆ ಹೋಗು ಜಾಬ್ಗೆ ಹೋಗು ಅಂತ ಅವರು ನನಗೆ ಫೋರ್ಸ್ ಮಾಡೋದು, ಅವರು ನನಗೆ ಸಜೆಷನ್ ಕೊಡೋದು.
ನನಗೆ ಗೊತ್ತಿದೆ ನಾನು ಯಾವಾಗ ಏನು ಮಾಡಬೇಕು ಅಂತ. ನಾನೇನು ಇನ್ನೂ ಚಿಕ್ಕ ಹುಡುಗಿ ಅಲ್ಲ, ಇನ್ನೂ ಟ್ವೆಲ್ ತರ್ಟೀನ್ ಇಯರ್, ಹದಿಮೂರು ವರ್ಷ ಹದಿನಾಲ್ಕು ವರ್ಷದ ಹುಡುಗಿ, ಚಿಕ್ಕ ಮಗು ಅಲ್ಲ ನಾನು. ನನಗೆ ಯಾವಾಗ ಜಾಬ್ ಹೋಗಬೇಕು, ನಾನು ಯಾವಾಗ ಇವಾಗ ಮನೆಗಿರಬೇಕು, ನಮ್ಮದೇನು ಪ್ಲ್ಯಾನ್ಗಳಿದೆ, ನಮ್ಮದು ನಂದು ನನ್ನ ಗಂಡಂದು ಹಸ್ಬೆಂಡ್ ಆ್ಯಂಡ್ ವೈಫ್ದು ಏನು ಪ್ಲ್ಯಾನ್ಗಳಿದೆ, ಸೊ ನಾವು ಮುಂದೆ ಜೀವನ ಯಾವ ಥರ ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತ ಇದ್ದೀವಿ ಅನ್ನೋದು ನಮ್ಮದೇ ಒಂದು ಪರ್ಸ್ನಲ್ ಪ್ಲ್ಯಾನ್ಗಳು ಇರುತ್ತೆ ಅಲ್ವಾ? ಅಂದ ತಕ್ಷಣವೇ ನಾಳೆನೇ ಅರಮನೆ ಕಟ್ಕೊಂಡಿರೋಕ್ಕಾಗಲ್ಲ. ಎಲ್ಲರ ಮುಂದೆ ನೋಡಿ ನಾವು ಅರಮನೆ ಕಟ್ಟಿದ್ದೀವಿ ಬನ್ನಿ ಅಂತ ಎಲ್ಲರ ಮುಂದೆ ತೋರಿಸೋದಕ್ಕೋಸ್ಕರ ಇಮ್ಮಿಡಿಯೇಟಾಗಿ ಯಾವುದೂ ಆಗಲ್ಲ. ಅದಕ್ಕೂ ಕಷ್ಟಪಡಬೇಕಲ್ವ, ಅದಕ್ಕೂ ಒಂದು ಒಳ್ಳೆ ಟೈಮು ಅಂತ ಬರಬೇಕು. ಇದೊಂದು ಇರಿಟೇಷನ್ ಕ್ವಶನ್ನು, ಮನೇಲಿ ಏನಕ್ಕಿದೆಯಾ, ಜಾಬ್ ಯಾಕೆ ಹೋಗ್ತಾ ಇಲ್ಲ, ಯಾಕೆ ಜಾಬ್ ಬಿಟ್ಟಿದೆಯಾ, ಯಾವ ಯಾವ ಜಾಬ್ ಹೋಗ್ತಾ ಇದೆಯಾ, ಈ ಥರ ಎಲ್ಲ ಪ್ರಶ್ನೆಗಳು. ನಾನು ಮಿಡ್ಲ್ ಕ್ಲಾಸಲ್ಲೇ ಇರ್ಬೋದು, ನಾವು ಚಿಕ್ಕ ಮನೆಯಲ್ಲೇ ಇರ್ಬೋದು. ಭಗವಂತ ನನಗೆ ಏನು ಧೈರ್ಯ ಕೊಟ್ಟಿದ್ದಾರಂದರೆ ಇನ್ನೊಬ್ಬರಿಗೆ ನಾನು ಸಹಾಯ ಮಾಡ್ಬೋದು, ಮಾಡ್ತೀನಿ, ಅಷ್ಟು ನನಗೆ ಧೈರ್ಯ ಕೊಟ್ಟಿದ್ದಾರೆ, ಸಾಕು. Thank you, ಧನ್ಯವಾದಗಳು.